ಹೌದು, ವರ್ತೂರ್ ಸಂತೋಷ್ ಅವರು ಡ್ರೋನ್ ಪ್ರತಾಪ್ ಅವರ ಒಂದು ಪೊಲೀಸ್ ಗೆಟಪ್ ಅನ್ನ ನೋಡಿ ಬೆರಗಾಗ್ತಾರೆ. ಯಾಕೆಂದ್ರೆ ವರ್ತೂರ್ ಸಂತೋಷ್ ಅವರು ಫಾರ್ the first time ಜೊತೆಗೆ ಆ ಒಂದು ಆ ವೀಕ್ಷಕರು ಕೂಡ ಫಸ್ಟ್ ಟೈಮ್ ಡ್ರೋನ್ ಪ್ರತಾಪ್ ಅವರ ಒಂದು ಲುಕ್ ಮತ್ತೆ ಗೆಟಪ್ ಅನ್ನ ನೋಡ್ತಿರೋದು. ಒಂದು ಪೊಲೀಸ್ ಡ್ರೆಸ್ ನಲ್ಲಿ ಡ್ರೋನ್ ಪ್ರತಾಪ್ ಸೂಪರ್ ಆಗಿ ಮಿಂಚಿದ್ದಾರೆ, ಕಂಗೊಳಿಸಿದ್ದಾರೆ. ಡ್ರೋನ್ ಪ್ರತಾಪ್ ಅವರ ಒಂದು ಪೊಲೀಸ್ ಡ್ರೆಸ್ ಯಾತಕ್ ಹಾಕಿದ್ದಾರೆ ಅಂದ್ರೆ ಒಂದು ಕಲರ್ಸ್ ವಾಹಿನಿಯಲ್ಲಿ ಈಗ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತಿದ್ದಾರೆ ಅಂತ ಒಂದು ಶೋಗೆ, ಅದಕ್ಕೋಸ್ಕರ ಒಂದು ಪೊಲೀಸ್ ಡ್ರೆಸ್ ಅನ್ನ ಹಾಕೊಂಡಿದ್ದಾರೆ ಡ್ರೋನ್ ಪ್ರತಾಪ್. ಡ್ರೋನ್ ಪ್ರತಾಪ್ ಅವರ ಒಂದು ಆ ಕ್ಯಾರೆಕ್ಟರ್ ಡ್ರೆಸ್ ಅನ್ನ ಕಂಡು ವರ್ತೂರ್ ಅವ್ರಿಗೂ ಕೂಡ ಶಾಕ್ ಆಗುತ್ತೆ. ಅಂದ್ರೆ ಒಂದ್ ರೀತಿ ಆಶ್ಚರ್ಯ ಆಗುತ್ತೆ, ಏನಪ್ಪಾ ಇದು ಪ್ರತಾಪ್ ಪೊಲೀಸ್ ಡ್ರೆಸ್ ನಲ್ಲಿ ಮಿಂಚುತ್ತಿದ್ದಾರಲ್ಲ ಅಂತ. ನಂತರ ಕಾಲ್ ಮಾಡಿಯೂ ಕೂಡ ಮಾತನಾಡಿಸ್ತಾರೆ, ಇದರ ವಿಚಾರವಾಗಿಯೂ ಕೂಡ ಮಾತನಾಡ್ತಾರೆ. ಪ್ರತಾಪ್ ಮತ್ತು ವರ್ತೂರ್ ಸಂತೋಷ್ ಉತ್ತಮವಾದಂತಹ ಒಡನಾಟ ಇಟ್ಕೊಂಡಿದ್ದಾರೆ. ಬಹಳಷ್ಟು ರೀತಿಯಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಕ್ಲೋಸ್ ಆಗಿದ್ರು, ಸಾಕಷ್ಟು ಚರ್ಚೆಗಳಾಗಿರ್ಬೋದು, ಮನಸ್ತಾಪ ಎಲ್ಲವೂ ಕೂಡ ಆಗಿತ್ತು. ಆದ್ರೂ ಕೂಡ ವರ್ತೂರ್ ಅವರಿಗೆ ತುಂಬಾನೇ ಸಪೋರ್ಟ್ ಮಾಡಿದ್ರು ಡ್ರೋನ್ ಪ್ರತಾಪ್. ಅವ್ರು ಗೆಲ್ಬೇಕು ಅಂತ ಕೂಡ ವಿಶೇಷನ ತಿಳಿಸ್ತಾ ಇದ್ರು. ಸೊ ಅಷ್ಟರ ಮಟ್ಟಿಗೆ ಆ ಡ್ರೋನ್ ಪ್ರತಾಪ್ ಅವರು ಮತ್ತೆ ವರ್ತೂರ್ ಸಂತೋಷ್ ಅವರ ಒಂದು ಒಡನಾಟ ಎಲ್ಲವೂ ಕೂಡ ಇತ್ತು. ವರ್ತೂರ್ ಸಂತೋಷ್ ಅವರು ಪ್ರತಾಪ್ ಅವರ ಒಂದು ಡ್ರೆಸ್ ಅನ್ನು ಕೂಡ ನೋಡಿ ಮೆಚ್ಕೊಂಡಿದ್ದಾರೆ. ನಿಮ್ಗೂ ಪ್ರತಾಪ್ ಇಷ್ಟನಾ? ಪ್ರತಾಪ್ ಅವರ ಒಂದು ಹೊಸ ಲುಕ್ ಮತ್ತೆ ಡ್ರೆಸ್ ಹೇಗಿದೆ, ಒಂದು ಕ್ಯಾರೆಕ್ಟರ್ ಇದೇ ಒಂದು ವೀಕೆಂಡ್ ಅಲ್ಲಿ ಅಥವಾ ಮುಂದಿನ ವೀಕೆಂಡ್ ನಲ್ಲಿ ಬರುವಂತ ಚಾನ್ಸಸ್ ಇದೆ. ಟಿವಿಲಿ ಬರ್ತಾರೆ ಮತ್ತೊಮ್ಮೆ ಪ್ರತಾಪ್ ಅವರು. ಪ್ರತಾಪ್ ಅವ್ರನ್ನ ಮತ್ತೊಮ್ಮೆ ನೋಡ್ಬೋದು. ಸಾಕಷ್ಟು ಜನ ಅಭಿಮಾನಿಗಳು ಸಹ ಕೇಳ್ತಾ ಇದ್ರು, ಯಾವಾಗ ಬರ್ತಾರೆ ಪ್ರತಾಪ್ ಅವರು, ಎಲ್ಲಿದ್ದಾರೆ ಪ್ರತಾಪ್, ಏನ್ ಮಾಡ್ತಾರೆ ಅಂತ. ಈಗ ಮತ್ತೊಮ್ಮೆ ಒಂದು ಪ್ರಾಕ್ಟೀಸ್ ಅನ್ನ ಮಾಡ್ಕೊಂಡಿದ್ರು, ಮತ್ತೊಮ್ಮೆ ಡ್ಯಾನ್ಸ್ ಅನ್ನ ಮಾಡ್ತಾರೆ. ಒಂದು ಪೊಲೀಸ್ ಡ್ರೆಸ್ ನಲ್ಲಿ ಸೂಪರ್ ಆಗಿ ಮಿಂಚಿದ್ದಾರೆ ಪ್ರತಾಪ್ ಅವರು.